ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ನಿನ್ನೆ ಅಷ್ಟೇನೆ ಕೈವಾರದಲ್ಲಿ ಯೋಗಿ ನಾರಾಯಣರಾದಂಥ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ ನಡೆದಿದೆ. ಇವತ್ತು ಅಲ್ಲಿ ತೇರು. ಇಷ್ಟು ವರ್ಷ ಚಿಂತಾಮಣಿನಲ್ಲೇ ಇದ್ಕೊಂಡು ಆ ಜಾತ್ರೆಗೆ ಹೋಗಕ್ಕಾಗಿರ್ಲಿಲ್ಲ. ಇವತ್ತು ಅಂತ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ. ಅದಕ್ಕೋಸ್ಕರ ಕೈವಾರ ಸ್ವಾಮಿ ರಥೋತ್ಸವಕ್ಕೆ ಹೋಗ್ತಾ ಇದ್ದೀವಿ. ಆ ಒಂದು ಕ್ಷಣವನ್ನ ಕಣ್ ತುಂಬಿಸ್ಕೊಳ್ಳೋಣ ಅಂದ್ಬಿಟ್ಟು ಈ ಒಂದು ವ್ಲಾಗನ್ನ ಮಾಡ್ತಾ ಇದ್ದೀನಿ. ಆ ಒಂದು ಅವಕಾಶನ ನಿಮ್ಗೂ ಕೂಡ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟ್ ಆಗಿ ಕೈವಾರ ತಾತಯ್ಯನವರ ರಥೋತ್ಸವದ ವಿಡಿಯೋವನ್ನ ನೀವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ನಾವಿವಾಗ ರೆಡಿ ಆಗಿದ್ದೀವಿ, ಸೊ ತಡ ಮಾಡೋದ್ ಬೇಡ, let's go.
ಮೊದಲು ಮಕ್ಕಳಿಬ್ಬರನ್ನು ರೆಡಿ ಮಾಡಿ ಆಮೇಲೆ ನಾನು ರೆಡಿ ಆಗೋದಕ್ಕೆ ಹೋಗಿದ್ದೆ. ಸೊ ಎಲ್ಲರೂ ಇವಾಗ ರೆಡಿ ಆಗಿದ್ದೀವಿ. ಪಾಪು ಮಲಗಿದ್ದ, ಇವಾಗ ಹೊರಡಬೇಕು.
ನಾವು ಮೂರು ಜನ ಮ್ಯಾಚ್ ಮಾಡೋದಕ್ಕೆ ಅಂತ ಯೆಲ್ಲೋ ಕಲರ್ ಹಾಕೊಂಡಿದ್ವಿ. ಆ್ಯಕ್ಚುಲಿ ನಂದು ನನ್ನ ಮಗಂದು ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಇವಳ್ದು ಲೈಟ್ ಎಲ್ಲೋ ಆಗೋಯ್ತು. ಡಾರ್ಕ್ ಎಲ್ಲೋ ಡ್ರೆಸ್ ಇರಲಿಲ್ಲ, ಬಟ್ ಎಲ್ಲೋ ಅಂತ ಮೂರು ಜನ ಒಟ್ಟಿಗೆ ಒಂದೇ ಥರ ರೆಡಿ ಆಗಬೇಕು ಅಂದ್ಕೊಂಡಿದ್ವಿ. ಅನ್ಎಕ್ಸ್ಪೆಕ್ಟೆಡ್ಲಿ ನಮ್ಮ ಅತ್ತೆ ಕೂಡ ಇವತ್ತು ಯೆಲ್ಲೋ ಕಲರ್ ಸ್ಯಾರಿನೇ ಹಾಕ್ಕೊಂಡಿದ್ದಾರೆ. ಸೊ ಎಲ್ಲೋ ಫ್ಯಾಮಿಲಿ ಆಗ್ಬಿಟ್ಟು ಇವಾಗ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೋನು ಪಾಪುನ ಎತ್ಕೊಂಡಿದ್ಲು, ಇನ್ನು ಜಲ್ಜಕ್ಕ ಡ್ರೈವ್ ಮಾಡ್ತಾ ಇದ್ರು. ನಾನು ಹಿಂದೆಗಡೆ ಕೂತ್ಕೊಂಡಿದ್ದೆ, ಅತ್ತೆ ಮುಂದೆಗಡೆ ಕೂತ್ಕೊಂಡಿದ್ರು. ಚಿಂತಾಮಣಿಯಿಂದ ಕೈವಾರ ತುಂಬಾನೇ ಹತ್ರ, ಜಸ್ಟ್ 5 ಮಿನಿಟ್ಸ್ ಜರ್ನಿ ಅಷ್ಟೇನೆ. ಕೈವಾರಕ್ಕೆ ಹೋಗೋ ದಾರಿನಲ್ಲೇ ಆನ್ the way ಹನಿ ಅವರ ಕಾಲೇಜು ಸಿಗುತ್ತೆ. ಆ್ಯಕ್ಚುಲಿ ಅವಳ ಹೆಸರು ಬಂದು ಸಾಯಿ ತೀರ್ಥನ ಅಂತ. ಆ ಹೆಸರು ಅವಳಿಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಹನಿ ಅಂತ ಕರೆದ್ರೆ ಮಾತ್ರನೇ ಅವಳಿಗೆ ಇಷ್ಟ ಆಗುತ್ತೆ. ನೋಡ್ಬೋದು, ಕಾಲೇಜು 3 ಫ್ಲೋರ್ಸ್ ಇದೆ. ಸ್ಕೂಲ್ ಕಮ್ ಕಾಲೇಜನ್ನು ಮಾಡಿದ್ದಾರೆ. ಈಗ ನಾವು ದೇವಸ್ಥಾನದ ಕಡೆ ಟರ್ನ್ ಆಗ್ತಾ ಇದ್ದೀವಿ. ದೇವಸ್ಥಾನದ ಹಿಂದಿನ ಬಾಗಿಲು ಇದು. ಫ್ರಂಟಿಂದ ಬಂದರೆ ಇವತ್ತು ಬರೋದಕ್ಕೆ ಜಾಗ ಇರಲ್ಲ ಅಂದ್ಬಿಟ್ಟು ಸೀದಾ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಂದು ರೋಡ್ ಇದೆ. ಅಲ್ಲಿ ಜೀ ಟಿವಿಯಲ್ಲಿ ಬರುವಂಥ ಆನಂದ್ ಗುರೂಜಿ ಅವರ ಗುರೂಜಿ ಅಂತೆ ಇವರು. ಹೋಗಿದ ತಕ್ಷಣವೇ ಸಿಕ್ಕಿದ್ರು ನಮಗೆ. ಆಶೀರ್ವಾದವನ್ನು ತಗೊಂಡು ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಎಷ್ಟೊಂದು ಕಾರ್ಗಳು ಬಂದಿದ್ದಾವೆ ನೋಡ್ಬೋದು. ದೇವಸ್ಥಾನಕ್ಕೆಲ್ಲನೂ ಸೀರಿಯಲ್ ಸೆಟ್ಟನ್ನು ಬಿಟ್ಟು ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನೆರಳಿಗೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಶಾಮಿಯಾನನ್ನೆಲ್ಲ ಹಾಕಿಸಿ ಬಂದಿರೋರಿಗೆ ಒಳ್ಳೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಶ್ರೀ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವ. ನಿನ್ನೆ ಅವರು ಹುಟ್ಟಿದ ದಿನ, ಇವತ್ತು ಬ್ರಹ್ಮರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ದೇವಸ್ಥಾನದ ಒಳಗಡೆ ಕಾಲಿಡೋದಕ್ಕೂ ಸಹ ಜಾಗ ಇಲ್ಲ, ಅಷ್ಟು ಜನ ಇದ್ರು. ದೇವಸ್ಥಾನದ ಬಾಗಿಲುಗಳಿಗೆ ಬಾಳೆಕಂದು, ಮಾವಿನ ಸೊಪ್ಪು ಎಲ್ಲದನ್ನು ಕಟ್ಟಿ ತುಂಬಾ ನೀಟಾಗಿ ಅಲಂಕಾರವನ್ನು ಮಾಡಿದರು.
ಒಳಗಡೆ ನಾವು ಹೋಗೋದೇ ಕಷ್ಟ, ಅಂಥದ್ರಲ್ಲಿ ಮಕ್ಕಳನ್ನ ಕರ್ಕೊಂಡು ಹೇಗಪ್ಪ ಹೋಗೋದು ಅನ್ನೋದೇ ಯೋಚನೆ ಆಗಿತ್ತು. ಅಲ್ಲಿ ನೋಡಬಹುದು ಎಷ್ಟು ಜನ ಇದ್ದಾರೆ ಅಂದರೆ, ಜಾತ್ರೆ ಅಂತಾನೆ ಅಲ್ಲ, ನೀವು ಯಾವಾಗ ಬಂದ್ರೂ ಈ ದೇವಸ್ಥಾನದಲ್ಲಿ ಅಷ್ಟೇ ಜನ ಇರ್ತಾರೆ. ತುಂಬಾನೇ ನಡ್ಕೊಳ್ತಾರೆ ಜನ ಇವ್ರಿಗೆ. ಅಲ್ಲಿ ಈಗ ದೇವರ ಸೇವೆಯನ್ನ ಮಾಡ್ತಾ ಇದ್ದಾರಲ್ವಾ, ಅದೇ ದೇವರನ್ನ ಈಗ ತೇರಿನ ಮೇಲೆ ಕೂರಿಸ್ಕೊಂಡು ಅವರು ಮೆರವಣಿಗೆಯನ್ನ ಮಾಡುವಂಥದ್ದು. ಇನ್ನು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ದೇವರ ಗರ್ಭಗುಡಿಯಲ್ಲಿ ಒಂದು ದೇವರಿದೆ, ಅದರ ಹಿಂದೆ ಬೃಂದಾವನ ಅಂತ ಕರೀತಾರೆ. ಅಂದ್ರೆ ತಾತಯ್ಯನವರು ಜೀವಂತ ಸಮಾಧಿಯಾಗಿರುವಂಥ ಜಾಗ. ಅಲ್ಲಿ ನೋಡಬಹುದು ಇವಾಗ ಎಷ್ಟೊಂದು ಜನ ಸೇವೆಯನ್ನ ಮಾಡ್ತಾ ಇದ್ದಾರೆ. ನಾನು ಮುಂದೆ ಬಂದಂಗೆ ಬಂದಂಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋನ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನು ಗರ್ಭಗುಡಿಯಲ್ಲಿ ಪೂಜೆ ಮಾಡುವಂಥ ವಿಡಿಯೋನ ಮಾಡೋದಕ್ಕೆ ಬಿಡ್ತಾರೋ ಬಿಡಲ್ವೋ, ಜಾತ್ರೆ ಎಷ್ಟೊಂದು ಜನ ಇದ್ದಾರೆ ಅಂದ್ಕೊಂಡೆ, ಬಟ್ ಅವ್ರೇನು ಹೇಳಲಿಲ್ಲ. ನೋಡಬಹುದು ನೀವು ತಾತಯ್ಯನವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಇನ್ನು ಅದರ ಹಿಂದೆ ಬೃಂದಾವನ ಅಂತ ಹೇಳಿದ್ನಲ್ಲ, ಇಲ್ಲೇ ತಾತಯ್ಯನವರ ಜೀವಂತ ಸಮಾಧಿ ಇದು. ಇದಕ್ಕೆ ಪೂಜೆ ಮಾಡೋದಕ್ಕೆ ಇಲ್ಲಿ ಹೋಗೋದಕ್ಕೆ ಯಾರನ್ನು ಬಿಡೋದಿಲ್ಲ. ಮುಂದೆ ದೇವರೇನು ಕಾಣಿಸ್ತು ಅಲ್ಲಿ ಮಾತ್ರನೇ ಪೂಜೆ ಅಲಂಕಾರಗಳು ಎಲ್ಲದೂ ನಡೆಯುವಂಥದ್ದು. ಹಿಂದಿನ ದಿನನೇ ಬಂದಿರುವಂತಹ ಭಕ್ತಾದಿಗಳು ನೋಡ್ಬೋದು ಇಲ್ಲಿ ಯಾವ ರೀತಿ ಮಲಗಿದ್ದಾರೆ ಅಂತ. ಎಲ್ಲೆಲ್ಲಿಂದ ಬಂದಿದ್ದಾರೋ ಗೊತ್ತಿಲ್ಲ, ಅವರೆಲ್ರಿಗೂ ಸಹ ಉಳ್ಕೊಳ್ಳೋದಕ್ಕೆ ಮಲ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇನ್ನು ಎಲ್ರಿಗೂ ಗೊತ್ತಿರೋ ಹಾಗೆ ತಾತಯ್ಯನವರು ಮೊದಲು ಬಳೆಗಳನ್ನು ವ್ಯಾಪಾರ ಮಾಡ್ತಾ ಇದ್ರು. ಸೊ ಇಲ್ಲಿ ಬಂದಿರೋರೆಲ್ಲರೂ ಬಳೆ ಮಲ್ಲಾರಕ್ಕೆ ನಮಸ್ಕಾರ ಮಾಡಿ ಬಳೆಗಳನ್ನು ಪಡ್ಕೊಳ್ಳೋದು ಪದ್ಧತಿ. ನಾವು ಕೂಡ ಇಲ್ಲಿ ಅದನ್ನೇ ಮಾಡ್ತಾ ಇದ್ದೀವಿ. ಮೊದಲು ಜಲ್ಜಕ, ಆಮೇಲೆ ನಮ್ಮತ್ತೆ. ಹೆಂಗಸ್ರುಗಳಂತೂ ಇಲ್ಲಿ ಬಂದವರು ಬಳೆಗಳನ್ನು ತಗೊಳ್ದಲೇ ಹೋಗೋದೇ ಇಲ್ಲ, ತುಂಬಾನೇ ಅಪರೂಪ. ಗೊತ್ತಿದ್ದವರಂತೂ ಮಿಸ್ ಮಾಡ್ಕೊಳ್ಳಲ್ಲ, ಗೊತ್ತಿಲ್ದಲೇ ಹೋಗಿರೋರು ಉಂಟು ಅಷ್ಟೇನೆ. ನಾನು ಕೂಡ ಬಳೆ ಮಲ್ಲಾರಕ್ಕೆ ನಮಸ್ಕಾರವನ್ನು ಮಾಡಿ ಬಳೆಗಳನ್ನು ತಗೊಳ್ತಾ ಇದ್ದೀನಿ. ಪ್ರತಿ ಸತಿ ಬಂದಾಗ್ಲೂ ತಗೊಂಡೋಗಿದ್ದೀನಿ, ಈ ಸತಿ ಕೂಡ ತಗೊಂಡಿದ್ದೀನಿ. ನಾವಂತೂ ಎಂಥ ಒಳ್ಳೆ ದಿನ ಅಲ್ಲಿಗೆ ಹೋಗಿದ್ದೀವಿ ಅಂತಂದರೆ ತುಂಬಾ ಖುಷಿ ಆಯಿತು. ಎಂಥ ಒಳ್ಳೊಳ್ಳೆ ಕ್ಷಣಗಳನ್ನು ಕಣ್ತುಂಬ್ಕೊಂಡ್ವಿ ಅಂತಲೇ ಹೇಳ್ಬೋದು. ಈಗ ದೇವ್ರನ್ನ ಆಚೆ ಕರ್ಕೊಂಬರ್ತಾ ಇದ್ದಾರೆ. ಮುಂದೆ ಕಾಣಿಸ್ತಾ ಇದ್ದಾರಲ್ಲ ಇಬ್ರು ಹುಡುಗರು, ಅವರು MS Ramaiah sir ಅವರ ಮೊಮ್ಮಕ್ಕಳಂತೆ. ಈಗ MS Ramaiah sir ಅವರು ತಲೆ ಮೇಲೆ ಕೈವಾರ ತಾತಯ್ಯನವರ ಪಾದುಕೆಗಳನ್ನು ಇಟ್ಕೊಂಡು ಬರ್ತಾರೆ. ಅದು ಅವರು ಬಳಸ್ತಾ ಇದ್ದಂಥ ಪಾದುಕೆಗಳಂತೆ. ಪ್ರತಿ ವರ್ಷ ಜಾತ್ರೆ ಟೈಮಲ್ಲಿ ಅದನ್ನು ತೇರಿನ ಸುತ್ತ ತಲೆ ಮೇಲೆ ಹೊತ್ತು ಮೆರವಣಿಗೆ ಮಾಡಿ ಅದಾದ ಮೇಲೆ ದೇವರನ್ನ ತೇರ್ ಮೇಲೆ ಕೂರಿಸಿ ತೇರನ್ನು ಎಳ್ಕೊಂಡು ಹೋಗಿ ಜಾತ್ರೆಯನ್ನು ಮಾಡುವಂಥದ್ದು ಇಲ್ಲಿನ ಪದ್ಧತಿ.
ತುಂಬಾ ಬಿಸಿಲಿದ್ದಿದ್ರಿಂದ ಪಾಪು ಅಳೋದಕ್ಕೆ ಶುರು ಮಾಡ್ದ. ದೇವರನ್ನ ತೇರಿನ ಮೇಲೆ ಕೂರಿಸ್ಕೊಂಡು ರಥವನ್ನು ಎಳೆಯೋದನ್ನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಊರನ್ನೆಲ್ಲ ಸುತ್ತಕೊಂಡು, ಅಂದರೆ ಆ ದೇವಸ್ಥಾನವನ್ನು ಸುತ್ತಕೊಂಡು ತೇರು ಬಂದು ದೇವಸ್ಥಾನದ ಮುಂದೆ ನಿಂತಿದೆ. ಅಮರನಾರಾಯಣ ಸ್ವಾಮಿ ದೇವಸ್ಥಾನದ ಮುಂದೆ ರಥವನ್ನು ತಂದು ನಿಲ್ಲಿಸಿದ್ದಾರೆ. ನೋಡ್ಬೋದು, ಇಲ್ಲೂ ಕೂಡ ನಮ್ಮೂರಿನಲ್ಲಿ ಯಾವ ರೀತಿ ತೇರಿಗೆ ಬಾಳೆಹಣ್ಣನ್ನು ಹೊಡಿತಾರೋ ಇಲ್ಲೂ ಬಾಳೆಹಣ್ಣನ್ನು ತಗೊಂಡು ಹೊಡಿತಾ ಇದ್ರು. ಮಾವ ಬೆಂಗಳೂರಿಗೆ ಹೋಗಿದ್ರಿಂದ ಜಾತ್ರೆಗೆ ಬರೋಕ್ಕಾಗಲಿಲ್ಲ. ಬಟ್ ಅತ್ತೆನ ಜಲ್ಜಕ ನಾವು ಎಲ್ಲರೂ ಕರ್ಕೊಂಬಂದಿದ್ದಕ್ಕೆ ಇಷ್ಟು ವರ್ಷದಲ್ಲಿ ಈ ವರ್ಷನೇ ನಾನು ಈ ಜಾತ್ರೆಯನ್ನು ನೋಡ್ತಾ ಇರೋದು, ಈ ವರ್ಷ ನನಗೆ ನೋಡೋದಕ್ಕೆ ಟೈಮ್ ಆಗಿದೆ ಅಂತ ಹೇಳ್ತಾ ಇದ್ರು. ಎಲ್ಲದೂ ಅಷ್ಟೇ, ಪ್ರತಿಯೊಂದಕ್ಕೂ ಆ ಟೈಮ್ ಬಂದಾಗ್ಲೇ ಅದು ಸಾಕಾರ ಆಗೋದು ಅಂತಲೇ ಹೇಳ್ಬೋದು. ನಾವು ಮದುವೆ ಆಗಿ 4 ವರ್ಷ ಇಲ್ಲೇ ಇದ್ವಿ. ಕೈವಾರದ ಜಾತ್ರೆ ನಡೆಯುತ್ತೆ ಅಂತ ಗೊತ್ತಿತ್ತು, ಬಟ್ ಅದನ್ನು ನೋಡೋಕ್ಕಾಗಿರಲಿಲ್ಲ. ಈ ವರ್ಷ ನಮಗೂ ಕೂಡ ಆ ಒಂದು ಅವಕಾಶ ಸಿಕ್ಕಿದೆ.
ನೋಡ್ಬೋದು, ಅಲ್ಲಿ ಜಾತ್ರೆ ಅಂದಮೇಲೆ ಅಂಗಡಿಗಳು ಇದ್ದೇ ಇರಬೇಕು. ಎಷ್ಟೊಂದು ಅಂಗಡಿಗಳನ್ನು ಇಟ್ಕೊಂಡಿದ್ದಾರೆ. ಮಕ್ಕಳನ್ನೆಲ್ಲ ಕರ್ಕೊಂಬಂದಿರೋದ್ರಿಂದ ನಾವು ಒಂದು ಸ್ವಲ್ಪ ಏನಾದರೂ ಶಾಪಿಂಗನ್ನು ಮಾಡಬೇಕು. ಇನ್ನು ಭಕ್ತಾದಿಗಳಂತೂ ಟ್ರ್ಯಾಕ್ಟ್ರು ತುಂಬ ಡ್ರಮ್ಮುಗಳಲ್ಲಿ ಪಾನಕ, ಮಜ್ಜಿಗೆ, ಹೆಸರು ಬೇಳೆ ಇದನ್ನೆಲ್ಲ ಹಂಚ್ತಾ ಇದ್ರು. ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಪ್ರತಿದಿನ ಇಲ್ಲಿ ದಾಸೋಹ ನಡೆಯುತ್ತೆ, ಒಂದು ದಿನ ಕೂಡ ನಿಲ್ಲಿಸೋದಿಲ್ಲ ಮಧ್ಯಾಹ್ನ ಟೈಮಲ್ಲಿ. ಇನ್ನು ಜಾತ್ರೆ ಅಂದರೆ ಜೋರಾಗೇನೆ ಇರುತ್ತೆ. ವ್ಯವಸ್ಥೆ ಅಂತೂ ಅಷ್ಟೇ ನೀಟಾಗಿ ಮಾಡಿದ್ದಾರೆ. ನೋಡಿ, ಎಷ್ಟು ದೊಡ್ಡ ಊಟದ ಹಾಲು, ಒಂದು ಸಲಕ್ಕೆ ಎಷ್ಟೊಂದು ಜನ ಕೂತ್ಕೊಂಡು ಊಟ ಮಾಡಿ ಹೇಳ್ಬೋದು ಅಂತ. ಹಾಗೆ ಟೇಬಲ್ಲು, ಚೇರ್ಸು ವ್ಯವಸ್ಥೆ ಕೂಡ ಅಷ್ಟೇ ತುಂಬ ನೀಟಾಗಿ ಮಾಡಿದ್ದಾರೆ. ಜಾತ್ರೆ ಅಂತ ಆಗಿರೋದ್ರಿಂದ ಇವತ್ತು ವಿಶೇಷವಾದ ಅಡುಗೆನೇ ಮಾಡಿಸಿದ್ರು. ಕೇಸರಿ ಬಾತ್ ಮಾಡಿಸಿದ್ರು, ಅನ್ನ ಸಾರು, ಮೊಸರು ಅನ್ನ. ಎಷ್ಟು ಚೆನ್ನಾಗಿತ್ತು ಊಟ ಅಂದರೆ ನಿಜವಾಗ್ಲೂ ಪ್ರತಿಯೊಬ್ಬರೂ ಇಲ್ಲಿಗೆ ಬಂದರೆ ಊಟ ಮಾಡದೆ ಮಾತ್ರ ಹೋಗಬೇಡಿ. ಇನ್ನು ಜಾತ್ರೆ ಆಗಿರೋದ್ರಿಂದ ಆಟ ಆಡೋವಂಥವು ಇರಲೇಬೇಕು. ನೋಡಬಹುದು, ಅಲ್ಲೆಲ್ಲದನ್ನು ಜೋಡಿಸ್ಕೊಂಡಿದ್ದಾರೆ. ಬಟ್ ನೈಟ್ ಸ್ಟಾರ್ಟ್ ಮಾಡ್ತಾರಂತೆ, ಅಲ್ಲಿ ಇನ್ನೂ ಯಾರೂ ಇರಲಿಲ್ಲ. ಜಾತ್ರೆನ ಮುಗಿಸ್ಕೊಂಡು ನಾವೀಗ ಮನೆಗೆ ಹೋಗ್ತಾ ಇದ್ದೀವಿ. ಆನ್ the way ಮಾವ ನಮ್ಮನ್ನು ಜಾಯಿನ್ ಆದರು.
ಊಟ ಮಾಡಿಕೊಂಡು ಅಲ್ಲಿಂದ ಬರಬೇಕಾದ್ರೆ ಇಬ್ಬರಿಗೂ ಒಂದು ಸ್ವಲ್ಪ ಆಟ ಸಾಮಾನುಗಳನ್ನ ಕೊಡಿಸ್ಕೊಂಡು ಬಂದ್ವಿ. ಜಾತ್ರೆ ಅಂತೂ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬಾ ಚೆನ್ನಾಗಾಯಿತು. ಅತ್ತೆ ಮಾವ ಇಷ್ಟು ವರ್ಷ ಚಿಂತಾಮಣಿಯಲ್ಲೇ ಇದ್ರೂ ಜಾತ್ರೆ ನೋಡಿರ್ಲಿಲ್ವಂತೆ. ಸೊ ಈ ವರ್ಷ ಅವರು ಫಸ್ಟ್ ಟೈಮ್ ನೋಡಿದ್ರು, ನಾವೂ ನೋಡಿ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಮಾಡ್ತಾರೆ ಜಾತ್ರೆನ ಅನ್ನೋದು ಕೂಡ ಗೊತ್ತಾಯಿತು. ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you so much.